ಅಲ್ಲಿ ನೋಡ್ತಾ ನೋಡ್ತಾನೆ 2-3 ನಿಮಿಷದಲ್ಲಿ ಒಬ್ಬನ ಜೀವ ಹಾರೋಗ್ಬಿಟ್ಟಿತ್ತು. ಅಲ್ಲಿ ಏನ್ ನಡೀತಾ ಇದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇರ್ಲಿಲ್ಲ. ಹಾಗೆ ಒಬ್ಬ ವ್ಯಕ್ತಿ ಕೂಡ ಗಾಯ ಆಗಿದ್ನು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಈ ಪಯಣ ಯುಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂದು ದುರ್ಘಟನೆ ನಡೆದು ಹೋಗಿತ್ತು. ಸಿನಿಮೀಯ ರೀತಿಯಲ್ಲಿ ದರೋಡೆ ಆಗಿತ್ತು. ಆವಾಗ ಅಲ್ಲಿ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ ಅಲ್ಲಿ ಏನಾಗ್ತಾ ಇದೆ ಅಂತ. ಯಾಕಂದ್ರೆ ಆ ವ್ಯಕ್ತಿಗಳ ಕೈಯಲ್ಲಿ ಪಿಸ್ತೂಲ್ ಹಿಡ್ಕೊಂಡಿದ್ರು. ಒಬ್ಬನ ಕೈಯಲ್ಲಿ ಪಿಸ್ತೂಲು, ಇನ್ನೊಬ್ಬನ ಕೈಯಲ್ಲಿ ಹಣದ ಲಗೇಜ್ ಇತ್ತು. 2-3 ನಿಮಿಷದಲ್ಲಿ ಒಬ್ಬನ ಜೀವ ತೆಗೆದು ಇನ್ನೊಬ್ಬನಿಗೆ ಗಾಯ ಮಾಡಿ ಅಲ್ಲಿಂದ ಬೈಕ್ ಮೇಲೆ ತೆರಳಿದ್ರು. ಹಿಂದಿನ ತಿಂಗಳು ಜನವರಿ 16ನೇ ತಾರೀಕು ಬೀದರ್ನ ಸೆಂಟ್ರಲ್ ಏರಿಯಾ SBI main ಬ್ರಾಂಚ್ನ ಎದುರುಗಡೆ ಇರುವ ATMನಲ್ಲಿ ಮೂವರು ವ್ಯಕ್ತಿಗಳು ಹಣ ತುಂಬಲು ಹೋಗಿರುತ್ತಾರೆ. ಅವರು ಮೂವರು ಬ್ಯಾಂಕಿನಲ್ಲಿ ಹಣ ತುಂಬಿಕೊಂಡು CMS ವಾಹನದಲ್ಲಿ ಹಣ ತುಂಬಲು ಹೋಗ್ತಾರೆ. CMS ವಾಹನದಲ್ಲಿ ಕ್ಯಾಶ್ ಕಸ್ಟಡಿಯನ್ ಆದಂಥ ಗಿರಿ ವೆಂಕಟೇಶ್ ಹಾಗೆ ಶಿವಕುಮಾರ್ ಇಬ್ಬರು ಗಾಡಿಯಲ್ಲಿ ಹಿಂದೆ ಕುಳಿತಿರುತ್ತಾರೆ. ಅವರ ಜೊತೆಗೆ ಒಬ್ಬ ಡ್ರೈವರ್ ಕೂಡ ಇರುತ್ತಾನೆ. CMS ವಾಹನದ ಡ್ರೈವರ್ ಆ ಗಾಡಿಯನ್ನು ATM ಎದುರು ಹಚ್ಚಿ ಹೊರಗೆ ಹೋಗ್ತಾನೆ. ಆ ATMಗೆ ಇಬ್ಬರು ಬೈಕ್ ಮೇಲೆ ಬಂದೂಕುಧಾರಿಗಳು ಬರ್ತಾರೆ. ಆ ಬಂದೂಕುಧಾರಿಗಳು ಬಂದು ಅಲ್ಲಿ ಹಣ ಜಮಾ ಮಾಡ್ತಿರುವ ವ್ಯಕ್ತಿಗಳ ಮೇಲೆ ಖಾರದ ಪುಡಿ ಎರಚ್ತಾರೆ. ಖಾರದ ಪುಡಿ ಎರಚಿ ಅವ್ರ ಮೇಲೆ ಗುಂಡು ಹಾರಿಸಿ ಹಣವನ್ನು ದರೋಡೆ ಮಾಡಿ ಅಲ್ಲಿಂದ ಹೋಗ್ತಾರೆ. ಅವರಿಬ್ಬರು ಹಣ ದರೋಡೆ ಮಾಡಿ ಅಲ್ಲಿಂದ ಹೈದರಾಬಾದ್ಗೆ ಹೋಗ್ತಾರೆ. ಹೋಗಿ ಅಲ್ಲಿಂದ ರಾಯ್ಪುರ್ಗೆ ಹೋಗಲು ಯೋಚನೆ ಮಾಡ್ತಾರೆ. ರಾಯ್ಪುರ್ಗೆ ಹೋಗಲು ಬಸ್ ಟಿಕೆಟ್ ಕೂಡ ಬುಕ್ ಮಾಡಿರುತ್ತಾರೆ. ಅಲ್ಲಿರುವ ಟ್ರಾವೆಲ್ ಏಜೆನ್ಸಿ ಅವರು ದಿನ ಮಾಡುವ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅವರು ಎಲ್ಲಾ ವ್ಯಕ್ತಿಗಳ ಬ್ಯಾಗ್ ದಿನಾಲು ಚೆಕ್ ಮಾಡ್ತಾರೆ. ಹಾಗೆ ಅಗೋತು ಕೂಡ ಆ ವ್ಯಕ್ತಿಯ ಬ್ಯಾಗ್ ಅನ್ನು ಚೆಕ್ ಮಾಡಲು ಹೋಗ್ತಾರೆ ಟ್ರಾವೆಲ್ ಏಜೆನ್ಸಿಯವರು. ಆಗ ಆ ವ್ಯಕ್ತಿ ಟ್ರಾವೆಲ್ ಏಜೆನ್ಸಿಯ ವ್ಯಕ್ತಿಗೆ ಆಮಿಷ ಒಡ್ತಾನೆ, ಹಣವನ್ನು ಕೊಡಲು ಹೋಗ್ತಾನೆ. ಟ್ರಾವೆಲ್ ಏಜೆನ್ಸಿಯ ವ್ಯಕ್ತಿಗೆ ಆ ವ್ಯಕ್ತಿಗಳ ಮೇಲೆ ಶಂಕೆ ಬರುತ್ತದೆ. ಶಂಕೆ ಬಂದ ನಂತರ ಆ ವ್ಯಕ್ತಿಗಳು ಪೊಲೀಸರಿಗೆ ಫೋನ್ ಮಾಡಿ ಪೊಲೀಸರಿಗೆ ಕರೀತಾರೆ, ಹೈದರಾಬಾದ್ ಪೊಲೀಸ್ ಅವರಿಗೆ. ಹೈದರಾಬಾದ್ ಪೊಲೀಸರು ಸ್ಥಳಕ್ಕೆ ಬರುವಷ್ಟರಲ್ಲಿಯೇ ಟ್ರಾವೆಲ್ ಏಜೆನ್ಸಿಯ ವ್ಯಕ್ತಿಯ ಮೇಲೆ ಗುಂಡು ಹಾರಿಸಿ ಅಲ್ಲಿಂದ ಆ ಇಬ್ಬರು ವ್ಯಕ್ತಿಗಳು ಪರಾರಿಯಾಗಿರುತ್ತಾರೆ. ಈ ಘಟನೆ ನಡೆದು ಇಲ್ಲಿವರೆಗೂ ಸರಿ ಸುಮಾರು ಒಂದು ತಿಂಗಳಾಗಿದೆ. ಆದ್ರೂ ಕೂಡ ಆ ವ್ಯಕ್ತಿಗಳು ಸಿಕ್ಕಿಲ್ಲ. ಹೈದರಾಬಾದ್ ಪೊಲೀಸರು ಹಾಗೆ ಬೀದರ್ನ ಪೊಲೀಸರು ಜಂಟಿಯಾಗಿ ತಂಡಗಳನ್ನು ನಿರ್ಮಿಸುತ್ತಾರೆ. ನಿರ್ಮಿಸಿ ಹೈದರಾಬಾದ್ ಹಾಗೆ ಬಿಹಾರ್ ಕಡೆ ಅವರನ್ನು ಹುಡುಕಲು ಹೋಗ್ತಾರೆ. ಆದ್ರೂ ಕೂಡ ಒಂದು ತಿಂಗಳು ಕಳೆದೇ ಹೋಗಿತ್ತು, ಆ ವ್ಯಕ್ತಿಗಳು ಇನ್ನೂ ಸಿಕ್ಕಿಲ್ಲ. ಆದರೆ ಈಗ ಬೀದರ್ ಪೊಲೀಸ್ ಅವರಿಗೆ ಈಗ ಆ ವ್ಯಕ್ತಿಗಳ ಬಗ್ಗೆ ಎಲ್ಲ ಡೀಟೇಲ್ ಗೊತ್ತಾಗಿದೆ. ಆ ವ್ಯಕ್ತಿಗಳ ಸ್ಥಳ ಹಾಗೆ ಆ ವ್ಯಕ್ತಿಗಳ ಊರು, ಆ ವ್ಯಕ್ತಿಗಳ ಫೋಟೋ ಕೂಡ ಗೊತ್ತಾಗಿದೆ. ಬೀದರ್ ಪೊಲೀಸರು ಆ ವ್ಯಕ್ತಿಗಳ ಫೋಟೋ ಎಲ್ಲ ರಿವೀಲ್ ಮಾಡಿದ್ದಾರೆ. ಹಾಗೆ ಆ ಇಬ್ಬರು ವ್ಯಕ್ತಿಗಳನ್ನು Most Wanted ಲಿಸ್ಟ್ನಲ್ಲಿ ಹಾಕಲಾಗಿದೆ. ಅವರಿಬ್ಬರನ್ನು ಹುಡುಕಿ ಕೊಟ್ಟರೆ 5 ಲಕ್ಷ ಬಹುಮಾನ ನೀಡಲಾಗುವುದು ಅಂತ ಬೀದರ್ ಪೊಲೀಸರನ್ನು ಪೋಸ್ಟ್ ಮಾಡಿದ್ದಾರೆ. ಆ ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಬಿಹಾರ್ ರಾಜ್ಯದ ವೈಶಾಲಿ ಜಿಲ್ಲೆಯವನು. ವೈಶಾಲಿ ಜಿಲ್ಲೆಯಲ್ಲಿ ಫತೇಪುರ್ ಪುಲ್ವಾರಿಯ ನಿವಾಸಿ ಎಂದು ತಿಳಿದು ಬಂದಿದೆ. ಇವರಿಬ್ಬರಲ್ಲಿ ಒಬ್ಬವನ ಹೆಸರು ಬಂದ್ಬಿಟ್ಟು ಅಮನ್ ಕುಮಾರ್ ರಾಜಕಿಶೋರ್ ಸಿಂಗ್ ಅಂತ.
ಅದೇ ರೀತಿ ಇನ್ನೊಬ್ಬ ಕೂಡ ಬಿಹಾರ ರಾಜ್ಯದವನಂತೆ. ಅವನು ಕೂಡ ಅದೇ ಜಿಲ್ಲೆಯವನಂತೆ. ಆ ಜಿಲ್ಲೆಯ ಮೈಸೂರು ನಿವಾಸಿಯಂತೆ. ಅವನ ಹೆಸರು ಕೂಡ ಅಲೋಕ್ ಕುಮಾರ್ ಅಲಿಯಾಸ್ ಸಂತೋಷ್ ಶತ್ರುಘ್ನ ಅಂತೆ. ಇವ್ರ ಹೆಸರು ನೋಡಿ ಎಷ್ಟು ಉದ್ದವಾಗಿದೆ ಅಲ್ಲ. ಇವರಿಬ್ಬರು ದರೋಡೆಕೋರರು ಬಿಹಾರ್ನಲ್ಲೂ ಕೂಡ ಕೆಲವು ದರೋಡೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಬೀದರ್ ಪೊಲೀಸರಿಗೆ ತಿಳಿದು ಬಂದಿದೆ. ಈ ಇಬ್ಬರು ದರೋಡೆಕೋರರು ಪೊಲೀಸರಿಗೆ ಬೇಗನೆ ಸಿಗಲಿ ಅಂತ, ಹಾಗೆ ಇಬ್ಬರು ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಲಿ ಅಂತ ಹೇಳುತ್ತಾ ಈ ವಿಡಿಯೋನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಇದೇ ರೀತಿಯ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ.